Friends, welcome back to my YouTube channel Aishwarya Mahadev. ನಾನು ಇವತ್ತು ಬ್ರೆಡ್ ಉಪ್ಮಾ ಮಾಡ್ತಾ ಇದ್ದೀನಿ. ಜಸ್ಟ್ ಐದೇ ನಿಮಿಷದಲ್ಲಿ ಮಾಡ್ಬೋದಾ ಅಂತ ಉಪ್ಮಾ ಅದು ಹೆಂಗೆ ಮಾಡೋಣ ನೋಡೋಣವಾ? ಓಕೆ ಬನ್ನಿ. ಇವಾಗ ತುಪ್ಪ ಹಾಕ್ತಾ ಇದ್ದೀನಿ. ಮೂರು ಸ್ಪೂನಷ್ಟು ತುಪ್ಪ ಹಾಕೋಣ. ತುಪ್ಪ ಹಾಕಿ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕೋಣ. ಗೋಡಂಬಿ, ಶುಂಠಿ ತುರಿದಿಕೊಂಡಿರೋದು, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಫ್ರೆಂಡ್ಸ್ ಈರುಳ್ಳಿಯನ್ನು ಜಾಸ್ತಿ ರೋಸ್ಟ್ ಆಗೋದು ಬೇಡ, ಸುಮ್ಮನೆ ಲೈಟಾಗಿ ರೋಸ್ಟ್ ಆದರೆ ಸಾಕು. ಇವಾಗ ಅರಿಶಿನ ಹಾಕೊಳ್ಳೋಣ. ಇದಕ್ಕೆ ಫ್ರೋಸನ್ ಬಟಾಣಿ, ಹಸಿ ಬಟಾಣಿ ಎಲ್ಲ ಬರುತ್ತೆ ನೋಡಿ, ಹಸಿ ಬಟಾಣಿ ಎಲ್ಲ ಹಾಕೋಬೋದು. ನಾನು ಹಸಿ ಬಟಾಣಿ ಇಲ್ಲ, ಅದಕ್ಕೆ ಹಸಿ ಬಟಾಣಿ ಹಾಕ್ತಾ ಇಲ್ಲ. ಈಗ ಬ್ರೆಡ್ ಏನು ಸ್ಲೈಸ್ ಮಾಡಿಕೊಂಡಿದ್ದೆ ಬ್ರೆಡ್ ಹಾಕ್ತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಅದು ಆಲ್ರೆಡಿ ಉಪ್ಪು ಇರುತ್ತೆ, ಬ್ರೆಡ್ಡೆಲ್ಲ ಉಪ್ಪು ಇರೋದ್ರಿಂದ ನೋಡ್ಕೊಂಡು ಹಾಕೊಳ್ಳೋಣ. ಆಮೇಲೆ ಉಪ್ಪು ಜಾಸ್ತಿ ಆಗ್ಬಿಟ್ಟು ಅಯ್ಯಯ್ಯೋ ಬಿ ಪಿ ಆಗೋಯ್ತು ಅನ್ನೋದು ಬೇಡ, ಲೈಟಾಗಿ ಹಾಕೊಳ್ಳೋಣ. ಲಾಸ್ಟಲ್ಲಿ ನಿಂಬೆ ಹುಳಿ, ಕೊತ್ತಂಬರಿ ಸೊಪ್ಪು ಹಾಕ್ತಂದ್ರೆ ಮುಗೀತು, ಉಪ್ಪಿಟ್ಟು ರೆಡಿ. ಜಸ್ಟ್ ಹಿಂಗೆ ಕಣ್ಬಿಟ್ಟು ಕಣ್ಮುಚ್ಚಿ ಹಿಂಗೆ ಬಿಡೋಷ್ಟ್ರಲ್ಲಿ ಉಪ್ಪಿಟ್ಟು ರೆಡಿ ಆಯಿತು. ಟೇಸ್ಟಿಯಾಗಿರೋ ಉಪ್ಮಾ ರೆಡಿ. ಸ್ವಲ್ಪ ನೀರು ಚುಮ್ಕಿಸೋಣ.
ಉಪ್ಪಿಟ್ಟು ಟ್ರೈ ಮಾಡೋಣ ಬನ್ನಿ, ಹೇಗಿದೆ ಅಂತ ನೋಡೋಣ. ನೋಡಿ, ಮಧ್ಯ ಗೋಡಂಬಿ ಈರುಳ್ಳಿ ಎಲ್ಲ ಸೂಪರ್ ಆಗೈತೆ ತಿನ್ನಕ್ಕೆ, ನೋಡೋಕ್ಕೆ ಸೂಪರ್ ಐತೆ. ಟೇಸ್ಟ್ ಮಾಡೋಣ ಬನ್ನಿ. ಹ್ಮ್ ಸೂಪರ್ ಆಗೈತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.